ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾನು ನಮ್ಮ ಲೈಫಲ್ಲೇ ದಿನನಿತ್ಯದಲ್ಲಿ ಸುತ್ತಮುತ್ತದಲ್ಲಿ ನಾವು ಮಾಡಂತಹ ಕಾರ್ಯಗಳು ನಮಗೆ ಹೇಗೆ ಹೆಲ್ಪ್ ಮಾಡುತ್ತೆ ಮತ್ತು ಅದನ್ನ ನೋಡಕ್ಕೆ ಯಾವ ಒಂದು ಮನೋಭಾವ ಇರಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ವಿಷಯಗಳನ್ನ ಹೇಳೋದ್ರ ಮೂಲಕ ಆ, ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇದು ಎಂದಿನಂತೆ ನಾನು ಒಂದು ಕಥೆಯನ್ನ ಹೇಳಿ ಇದನ್ನ ಸ್ಟಾರ್ಟ್ ಮಾಡ್ತೀನಿ. ಹೀಗೆ ಯಾವುದೋ ಒಂದು ಹೆಸರಿಲ್ಲದ ದೇಶ, ಹೆಸರಿಲ್ಲದ ಊರು, ಅಲ್ಲಿ ಒಂದು ಹೀಗೆ ಒಂದು ಕಂಟ್ರಿ ಸೈಡ್ ಅಂದ್ರೆ ಹಳ್ಳಿ ತರ ಒಂದು ಒಂದು ಸ್ಮಾಲ್ ಟೌನ್ ಇರುತ್ತೆ. ಅಲ್ಲಿ ಅಲ್ಲಿ ಆ, ಲೈನಿಕ ಮನೆಗಳಿರುತ್ತೆ. ಅದು ಊರು ಹೊರಗೆ ಇರುತ್ತೆ. ಆ, ತಣ್ಣನೆ ಗಾಳಿ ಬರ್ತಾ ಇರುತ್ತೆ ಹೊರಗಡೆ, ತುಂಬಾ ದೊಡ್ಡ ಫೀಲ್ಡ್ಸ್ಗಳು ಆ ತರ. ಅಲ್ಲಿ ಹಿಂಗೆ ಪಕ್ಕ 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 ಮನೆಗಳಿರುತ್ತೆ. ಆ ಮನೆಯಲ್ಲಿ ಒಂದು ಮನೆಯಲ್ಲಿ ಒಬ್ಬ ಹುಡುಗಿ ವಾಸ ಮಾಡ್ತಾ ಇರ್ತಾಳೆ. ಆ ಹುಡುಗಿಗೆ ಸಣ್ಣ ವಯಸ್ಸಿನಲ್ಲಿ ಅಪ್ಪ ಅಮ್ಮ ಸತ್ತೋಗ್ಬಿಟ್ಟಿರ್ತಾರೆ. ಸೊ ಅವಳು ಅವಳ ಅಜ್ಜಿಯ ಜೊತೆಗೆ ಬೆಳೆದ ಬೆಳಿತಾ ಬೆಳಿತಾ ಬರ್ತಾ ಇರ್ತಾಳೆ. ಸೊ ಈ ತರ ಅವಳ ಅಜ್ಜಿ ಜೊತೆ ಬೆಳಿತಾ ಬೆಳಿತಾ ಬರುವಾಗ ಅವ್ರ ಅಜ್ಜಿ ಆ ಮನೆ ಅಂತ ಹೇಳಿದ್ನಲ್ಲ, ಅಲ್ಲಿ ಒಂದು ಗಾರ್ಡನ್ ಮಾಡಿರ್ತಾಳೆ. ಬ್ಯೂಟಿಫುಲ್ ಆದ ಒಂದು ಗಾರ್ಡನ್ ಇರುತ್ತೆ. ಆ ಗಾರ್ಡನ್ ತುಂಬಾ ಒಂದು ಫ್ಲವರ್ಸ್ ಇನ ಗಾರ್ಡನ್ ಇರುತ್ತೆ. ಆ ದಿನಾಲು ಆ ಹುಡುಗಿನ ಆ ಅಜ್ಜಿ ಆ ಗಾರ್ಡನ್ ಕರ್ಕೊಂಡು ಹೋಗ್ಬಿಟ್ಟು, ಇವಳು ಹಿಂಗೆ ಇದ್ರೆ ಅವ್ರ ಅಪ್ಪ ಅಮ್ಮನ ನೆನಪಿನಲ್ಲಿ ಇವಳು ಇಡೀ ಲೈಫ್ ನ ಹಿಂಗೆ ಕೊರಗ್ತಾ ಕೊರಗ್ತಾ ಕಳಿತಾಳೆ. ಸೊ ಇವಳಿಗೆ ಸ್ವಲ್ಪ ಕೆಲವೊಂದು ಹಾಬೀಸ್ ನ ಬೆಳೆಸೋಣ ಅಂತ ಆ ಗಿಡವನ್ನ ಬೆಳೆಸೋದು, ಹೂ ಹೂಗಳನ್ನ ಹೂಗಳ ಗಿಡವನ್ನ ನೋಡ್ಕೊಳ್ಳೋದು, ನೀರ್ ಹಾಕೋದು, ಈ ತರ ಎಲ್ಲ ಇಂಟ್ರೆಸ್ಟ್ ಬರ್ಸಿ ಬರ್ಸಿ ಅವಳನ್ನ ಆ ತರ ಬೆಳೆಸಿರ್ತಾಳೆ. ಒಂದಿನ ಆ ಅಜ್ಜಿ ಕೂಡ ಸತ್ತೋಗ್ತಾಳೆ. ಅವಾಗ ಇಡೀ ಗಾರ್ಡನ್ ಜವಾಬ್ದಾರಿ, ಮನೆ ಜವಾಬ್ದಾರಿ ಎಲ್ಲ ಆ ಒಂದು ಹುಡುಗಿ ಮೇಲೆ ಬರುತ್ತೆ. ಆ ಹುಡುಗಿ ಹೀಗೆ ಗಾರ್ಡನ್ ನ ಇನ್ನೂ ಚೆನ್ನಾಗಿ ಬೆಳೆಸೋದು, ಒಳ್ಳೆ ಲೈಕ್ ಪ್ರೊಟೆಕ್ಷನ್ ಎಲ್ಲ ಮಾಡೋದು, ಯಾಕಂದ್ರೆ ಅವ್ರ ಅಜ್ಜಿ ಹೇಳ್ಕೊಟ್ಟ ಇರ್ತಾಳಲ್ಲ, ಅದೇ ಕ್ಯಾರಿ ಆಗ್ತಾ ಬರ್ತಾ ಇರುತ್ತೆ. ಒಂದು ದಿನ ಹಿಂಗೆ ಗಾರ್ಡನ್ ನ ಇನ್ನೂ ಸ್ವಲ್ಪ ಏನಾದ್ರು ಡೆಕೋರೇಷನ್ ಮಾಡ್ಬೇಕು ಅಂತ ಹೇಳಿ ಆ ಆನ್ಲೈನ್ ಅಲ್ಲಿ ಹಿಂಗೆ ಏನೋ ನೋಡ್ತಾ ಇರ್ತಾಳೆ. ನೋಡುವಾಗ ಒಂದು ಬ್ಯೂಟಿಫುಲ್ ಆಗಿರೋ ಇರ್ತಕ್ಕಂಥ ಒಂದು ಲೈಕ್ ವೈಬ್ರೆಂಟ್ ಕಲರ್ ಆಗಿರ್ತಕ್ಕಂಥ ಒಂದು ಫ್ಲವರ್ ಇಂದ ಗಿಡ ಸಿಗುತ್ತೆ. ಅವಳಿಗೆ ಅದನ್ನ ನೋಡ್ತಾ ನೋಡ್ತಾ ಲೈಕ್ ಇದು ನನಗೆ ಬೇಕೇ ಬೇಕು, ಈ ನಾ ಎಷ್ಟು ಗಿಡಗಳನ್ನ ಬೆಳೆಸಿದೀನಿ, ಎಷ್ಟು ಹೂಗಳನ್ನ ಬೆಳೆಸಿದೀನಿ, ಬಟ್ ಇದು ಯಾಕೋ ಬಹಳ ಬಹಳ ಬ್ಯೂಟಿಫುಲ್ ಆಗಿ ಅನಿಸ್ತಾ ಇದೆ, ಬಹಳ ಸ್ಪೆಷಲ್ ಆಗಿ ಅನಿಸ್ತಾ ಇದೆ ಇದು, ಇದನ್ನ ಆರ್ಡರ್ ಮಾಡೋಣ ಅಂತ ಹೇಳಿ ಆರ್ಡರ್ ಮಾಡ್ತಾಳೆ. ಅವಾಗ ಅದ್ರದ್ದೆಲ್ಲ ಬರುತ್ತೆ. ಅದನ್ನ ಆಮೇಲೆ ಅದನ್ನ ಸರಿಯಾಗಿ ಅದಕ್ಕೆ ಬರಕ್ಕಿಂತ ಮುಂಚೆನೆ ಎಲ್ಲಿ ಎಲ್ಲಿ ಗಿಡ ನೆಡಬೇಕು ಎಲ್ಲ ಪ್ಲಾನ್ ಮಾಡ್ಬಿಟ್ಟು ಅವಳೆಲ್ಲ ಅದನ್ನ ಮಾಡಿ ಅದನ್ನ ಸೀಡ್ಸ್ ಎಲ್ಲ ತಂದು ಆ ಗಿಡವನ್ನ ಹಾಕ್ತಾಳೆ. ಅವಳು ದಿನಾಲು ಅದನ್ನ ಹಾಕಿ ಪೋಷಣೆ ಮಾಡ್ತಾ ಇರ್ತಾಳೆ ಎಂದಿನಂತೆ, ಲೈಕ್ ಅವ್ರ ಅಜ್ಜಿ ಹೇಳ್ಕೊಟ್ಟಿರ್ತಾಳಲ್ಲ, ಆ ದಿನ ಹೋಗೋದು ಮತ್ತೆ ಆ ಚಿತ್ರನ ನೋಡೋದು, ವಾವ್ ನಂದು ನನ್ನ ಮನೆ ಮುಂದೆ ಈ ತರ ಗಿಡ ಆಗುತ್ತೆ, ಮುಂದೊಂದ್ ದಿನ ವೈಬ್ರೆಂಟ್ ಕಲರ್ ಇರತಕ್ಕಂತ ಈ ಹೂ ಬಿಡುತ್ತೆ ನನ್ಗೆ ಅಂತ. ಆ ತರ ಅವಳು ಕನಸ್ ಕಾಣ್ತಾ ಕನಸ್ ಕಾಣ್ತಾ ಒಂದ್ ತಿಂಗಳಾಯ್ತು, ಎರಡ್ ತಿಂಗಳಾಯ್ತು, ಹೂ ಹೊರಗೆ ಬರ್ತಾ ಇಲ್ಲ. ಆ ಅಲ್ಲ ಗಿಡ ಗಿಡ ಬೆಳಿತಾನೆ ಇಲ್ಲ. ಯಾಕೆ ಅಂತ ನೋಡ್ತಾಳೆ ನೋಡ್ತಾಳೆ, ಲೈಕ್ ಇನ್ನು ಕಾಯ್ತಾಳೆ ಕಾಯ್ತಾಳೆ, ಎಲ್ಲ ಕೇಳ್ತಾಳೆ, ಇಲ್ಲ ಎಲ್ಲರೂ ಬಿಡುತ್ತೆ ಬಿಡುತ್ತೆ ಅಂತ ಅಂತ ಅಂತಾರೆ. ಆ, ಅವಾಗ ಅವಳಿಗೆ ಡೌಟ್ ಬರೋ ಸ್ಟಾರ್ಟ್ ಆಗುತ್ತೆ. ಸುಮ್ನೆ ನಾನು ಇದ್ರ ಮೇಲೆ ದುಡ್ಡು ಖರ್ಚು ಮಾಡ್ಬಿಟ್ಟೆ, ಸುಮ್ನೆ ನಾನು ಇದನ್ನ ತರಿಸ್ಬಿಟ್ಟೆ, ಇದು ಏನು ಯೂಸ್ ಆಗ್ತಿಲ್ಲಲ್ಲ, ಇದೇನು ಬೆಳಿತಾನೆ ಇಲ್ಲ, ಆ ಇನ್ನೊಂದು ವಾರ ನೋಡೋಣ, ಇದು ಇದಾಗ್ಲಿಲ್ಲ ಅಂತಂದ್ರೆ ಕಿತ್ ತೋರ್ಸ್ಬಿಡೋಣ ಇದನ್ನ, ಆ ನಾನು ಬೇರೆ ಇದೇ ಜಾಗದಲ್ಲಿ ಬೇರೆ ಗಿಡ ನೆಡ್ತೀನಿ, ಇದನ್ನ ಸುಮ್ನೆ ನನಗೆ ಮಾರ್ಕೆಟಿಂಗ್ ಸುಮ್ನೆ ಮೋಸ ಮಾಡಕ್ಕೆ ಈ ತರ ದುಡ್ಡು ದುಡಿಯಕ್ಕೆ ಈ ತರ ಮಾಡಿದ್ದಾರೆ ಹಂಗೆ ಹಿಂಗೆ ಅಂತ ಬೈತಾ ಬೈತಾ ಒಂದ್ ವಾರ ಕಾಯ್ತಾಳೆ. ಒಂದ್ ವಾರ ಕಾದ್ಮೇಲೂ ಕೂಡ ಅದೇನು ರಿಸಲ್ಟ್ ಬರಲ್ಲ, ಹಂಗೆ ಇರುತ್ತೆ ಮಣ್ಣು, ಏನು ಮೊಳಕೆ ಹೊಡೆದಿರೋದು ಏನು ಆಗಿರೋದಿಲ್ಲ. ಆಮೇಲೆ ಅವಳು ಆ ಒಂದ್ ವಾರ ಆಗಿ ಆ ಗಿಡನ ಇನ್ನೇನು ಆ ಪ್ಲೇಸ್ ನ ಕ್ಲೀನ್ ಮಾಡ್ಬಿಟ್ಟು, ಇದು ಬೆಳೆಯಲ್ಲ ಇದು, ಆ ಸುಮ್ನೆ ನನಗೆ ಯಾರೋ ಟೋಪಿ ಹಾಕ್ಬಿಟ್ಟಿದ್ದಾರೆ, ನಾನು ಹೊಸ ಗಿಡ ತಂದು ಹಾಕ್ತೀನಿ ಅಂತ ಹೇಳಿ ಅದನ್ನ ಸ್ವಲ್ಪ ಇನ್ನೇನ್ ಹಿಂಗೆ ಕೆತ್ತಕ್ಕೆ ಅಂತ ಹಿಂಗೆ ಕ್ಲೀನ್ ಮಾಡಕ್ ಹೋಗ್ತಾಳೆ. ಯಾರೋ ಓಡ್ ಬರ್ತಾರೆ, ಆ thank you thank you thank you ಅಂತ ಅಂತ ಓಡ್ ಬರ್ತಾರೆ. ಈ ಹುಡುಗಿಗೆ ಆಶ್ಚರ್ಯ, ಇವ್ರು ಯಾಕೆ ನಂಗೆ thank you ಹೇಳ್ತಾ ಇದಾರೆ, ಯಾಕೆ ಓಡ್ ಬರ್ತಾ ಇದಾರೆ ನನ್ನ ನನ್ನ ಹತ್ರ ಅಂತ. ಬಂದು ಅವರು ಯಾರು ಅಂತ ನೋಡಿದ್ರೆ ಪಕ್ಕದ ಮನೆಯವರು. ಪಕ್ಕದ ಮನೆಯವ್ರು ಬಂದ್ಬಿಟ್ಟು ಹೇಳ್ತಾರೆ, ನೀನು ಅದು ಒಂದ್ ತಿಂಗಳ ಹಿಂದೆ ಒಂದು ಗಿಡ ಹಾಕಿದ್ಯಲ್ಲ, ಅದು ಇವತ್ತು ತುಂಬಾ ಫುಲ್ ನಮ್ಮ ನಮ್ಮ ಮನೆ ತುಂಬಾ ಲೈಕ್ ಬಳ್ಳಿ ತರ ಹರಡ್ಕೊಂಡ್ಬಿಟ್ಟು ಒಳ್ಳೊಳ್ಳೆ ಹೂವ ಬಿಟ್ಟಿದೆ ನೋಡಿ ಹೆಂಗೆ ಎಷ್ಟು ಬಿಟ್ಟಿದೆ ಅಂತ, ನಿನಗೊಂದ್ ಎರಡು ಕೊಡಕ್ ಬಂದೆ ಅಂತ ಒಂದು ಮೂರ್ ಹೂವ ತರ್ತಾಳ ಸ್ಯಾಂಪಲ್. ಅದೇ ಹೂ ಅದೇ ಹೂವು. ಅವಳಿಗೆ ಆಶ್ಚರ್ಯ ಆಗತ್ತೆ, ಎಲ್ಲಿ ಬೆಳಿತಾ ಇದೆ ಇದು ಹೂವು, ಎಲ್ಲಿ ಬೆಳಿತಾ ಇದೆ ಅಂತ. ಇಲ್ಲಿ ಇಲ್ಲಿ ಬಾ, ಇಲ್ಲಿ ನನ್ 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 ಮನೆ ನೋಡು, ಪಕ್ಕದ ಮನೆಯಲ್ಲಿ ಹೆಂಗೆ ನನ್ ನನ್ನ ನನ್ ಗಾರ್ಡನ್ ಇದೆಯಲ್ಲ, ಇಲ್ಲಿ ನೋಡು ಬಳ್ಳಿ ಎಲ್ಲ ಹರಡ್ಕೊಂಡಿದೆ, ನೀನ್ ಹಾಕಿದ್ದು ನನಗೋಸ್ಕರ ನೀನ್ ಹಾಕಿದೆಲ್ಲ ತುಂಬಾ ಹೆಲ್ಪ್ ಆಗಿದೆ, ನೀನ್ ದಿನ ನೆನ್ಸ್ಕೊತೀವಿ ನಾವು, ಇಷ್ಟು ಒಳ್ಳೆ ನೇಬರು ನನಗೋಸ್ಕರ ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಹೂವಿನ ಗಿಡ ಹಾಕಿದಾಳೆ ಅಂತ. ಆ ಹುಡುಗಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಓ ಈ ಗಿಡದ ಸ್ಪೆಷಾಲಿಟಿ ಹಿಂಗ, ಇದು ಬೇರಿಂದ ಹಿಂಗೆ ಒಳಕ್ ಹೋಗ್ಬಿಟ್ಟು ಸ್ವ ಮೇಲೆ ಅಲ್ಲಿ ಅಲ್ಲೋ ಹೋಗಿ ಬಳ್ಳಿಯಲ್ಲಿ ಬೆಳ್ಕಾಳುತ್ತೆ ಹಾಗೆ ಅಂತ. ಈ ಕಥೆನ ಯಾಕೆ ಹೇಳ್ದೆ ನಾನು ಈ ಒಂದು ಸಂದರ್ಭದಲ್ಲಿ ಅಂತಂದ್ರೆ, ಇದಕ್ಕೂ ನಮ್ಮ ಮನಸ್ಸಿಗೂ ಮತ್ತೆ ಒಂದು ಸಂಬಂಧ ಇದೆ ನಾನು ಎಂದಿನ ವಿಡಿಯೋಗಳಂತೆ. ಬಟ್ ಈ ಒಂದು ಇದನ್ನ ಹೇಳೋಕ್ಕಿಂತ ಮುಂಚೆ ನಾವು ಭೌತಶಾಸ್ತ್ರದಲ್ಲಿ ಕೆಲವೊಂದು ಅಧ್ಯಯನ ಮಾಡ್ತಾ ಹೋದಾಗ ಪ್ಯಾಸ್ಕಲ್ನ ನಿಯಮ ಅಂತ ಬರ್ತದೆ, Pascal's law of hydro hydraulics ಅಂತ ಬರುತ್ತೆ, ಹೈಡ್ರೋಡೈನಾಮಿಕ್ಸ್ ಅಂತ. ಏನಿದೆ ಹೈಡ್ರಾಲಿಕ್ಸ್ ಅಂದ್ರೆ, ಹೆಸರು ಹೇಳ್ದಂಗೆ ಹೈಡ್ರಾಲಿಕ್ಸ್ ಅಂದ್ರೆ ನೀರ್ ನೀರಿಗೆ ಸಂಬಂಧಪಟ್ಟಿದ್ದು, ಫ್ಲೂಯಿಡ್ಗಳಿಗೆ. ಪ್ಯಾಸ್ಕಲ್ ಅನ್ನೋ ಒಂದು ಸೈಂಟಿಸ್ಟ್ ಏನ್ ಹೇಳ್ತಾನೆ, ಒಂದು ನೀರಿನ ಕಂಟೈನರ್ ಇರುತ್ತೆ, ಆ ನೀರಿನ ಕಂಟೈನರ್ ಕಂಟೈನರ್ನ ಎರಡು ಭಾಗ ಮಾಡ್ಬೇಕು ವರ್ಟಿಕಲ್ ಆಗಿ, ಈ ತರ ಒಂದು ಈ ತರ ಒಂದು ಭಾಗ ಮಾಡ್ಬೇಕು. ಅವಾಗ ಅದು ಹೆಂಗೆ ಕಂಟೈನರ್ ಅಂತಂದ್ರೆ ಹಿಂಗೊಂದ್ ಶೇಪು, ಮಧ್ಯೆ ಹಿಂಗ್ ಶೇಪು, ಹಿಂಗ್ ಶೇಪು, ಹಿಂಗೆ ಹಿಂಗೆ ಈ ತರ ಈಗ ಬೌಲ್ ತರ ಹಿಂಗೆ ಶೇಪ್ ಇರುತ್ತೆ. ಈ ಈ ಒಂದು ಎಡಗಡೆಯಲ್ಲಿ ಎಷ್ಟು ಪ್ರೆಷರ್ನ ಹಾಕ್ತಿವೋ ಆ ನೀರಿನ ಮೇಲೆ, ನೀರಿನ ಮೇಲೆ ಒಂದ್ ಏನೋ ಒಂದು ಪ್ರೆಷರ್ ಹಾಕೋದಿದೆ ಅಂತ ಅನ್ಕೊಳ್ಳಿ, ಕೆಳಗೆಲ್ಲ ನೀರ್ ಹರಿತಿರುತ್ತೆ, ಮೇಲೆ ಹಿಂಗೆ ಫಿಕ್ಸ್ ಆಗಿರುತ್ತೆ ಎರಡು ಹಿಂಗೆ, ಅದು ಪ್ರೆಷರ್ ಹಾಕೋಕೆ. ಈ ಕಡೆ ಎಷ್ಟು ಪ್ರೆಷರ್ ಹಾಕ್ತಿರೋ ಆ ಪ್ರೆಷರ್ ಈಕ್ವಲ್ ಅಮೌಂಟ್ ಆಗಿ, ಇದೆಷ್ಟೇ ಅನ್ಈಕ್ವಲ್ ಅಮೌಂಟ್ ಆಫ್ ಪ್ರೆಷರ್ ಹಾಕಿದ್ರು ಕೂಡ ಆ ಪ್ರೆಷರ್ ಇಲ್ಲಿಂದ ಈಕ್ವಲ್ ಅಮೌಂಟ್ ಆಗಿ ಈ ಕಡೆ ಬಂದು ಈ ಕಡೆ ಎಂಡ್ ಅಲ್ಲಿ ಇರ್ತಕ್ಕಂತ ಆ ಒಂದು ಏನಿರುತ್ತೆ ಫ್ಲೋರ್ ಅದ್ರ ಮೇಲೆ ಆಕ್ಟ್ ಆಗುತ್ತೆ. ಇದನ್ನ ಯೂಸ್ ಮಾಡ್ಬಿಟ್ಟು ಹೈಡ್ರಾಲಿಕ್ ಲಿಫ್ಟ್ಸ್ ಅಂತ ಕರೀತಾರೆ, ಕೆಲವೊಂದು ಊರುಗಳಲ್ಲೆಲ್ಲ ಇರುತ್ತೆ ಇದು. ಹೈಡ್ರಾಲಿಕ್ ಲಿಫ್ಟ್ ಅಂದ್ರೆ ಕಾರ್ಗಳನ್ನೆಲ್ಲ ಲಿಫ್ಟ್ ಮಾಡಕ್ಕೆ ಕೆಳಗಡೆ ನೀರನ್ನ ಯೂಸ್ ಮಾಡ್ಬಿಟ್ಟು ಅದ್ರ ಮೇಲೆ ಒಂದು ಹಿಂಗೆ ಸ್ಟ್ಯಾಂಡ್ ತರ ಮಾಡಿ ಅದ್ರ ಮೇಲೆ ಕಾರ್ ಇಟ್ಟಾಗ ಇಲ್ಲಿ ಸ್ವಲ್ಪ ಪ್ರೆಷರ್ ಹಾಕಿದ್ರೆ ಆ ಪ್ರೆಷರ್ ಹೋಲ್ ವಾಟರ್ ಎಲ್ಲ ಬಂದು ಈಕ್ವಲ್ ಆಗಿ ಪ್ರೆಷರ್ ಡಿಸ್ಟ್ರಿಬ್ಯೂಟ್ ಆಗಿ ಫೋರ್ಸ್ ಆ ಇಡೀ ಕಾರ್ನೇ ಎತ್ತುತ್ತೆ.
ಸೊ ಇದು ವಿಜ್ಞಾನದಲ್ಲಿ ಆಗ್ತಕ್ಕಂತ ಒಂದು ಸಿಮಿಲರ್ ಘಟನೆ. ಇದು ಹೆಂಗೆ ಬಳ್ಳಿ ಹಿಂಗೆ ಬೆಳೀತೋ, ಅವಳು ಹಾಕಿದ ಬೀಜ ಅವಳ ಒಂದು ಮನೆಯಲ್ಲಿ ಬೆಳೆದ್ರೆ ಅದು ಒಳಗಿಂದ ಹೋಗಿ ಪಕ್ಕದ ಮನೆಯವರಲ್ಲಿ ಬೆಳೀತು, ಅವ್ರಿಗದು ದಿನ ಹೆಲ್ಪ್ ಮಾಡ್ತಿದ್ದಾಳೆ ಅಂತ ಅನಿಸ್ತು. ಸೊ ಈ ಇಲ್ಲಿ ಲೈಫ್ ಅನ್ನೋ ಒಂದು ಆ ಈ ಒಂದು ವಿದ್ಯಮಾನದಲ್ಲಿ, ವಿದ್ಯಮಾನ ಅಂತ ಕರಿತೀನಿ ನಾನು, ಯಾಕಂದ್ರೆ ಇದು ಏನು ಅಂತ ಯಾರಿಗೂ ಅರ್ಥ ಆಗಿಲ್ಲ ಇದುವರೆಗೂ. ಈ ಲೈಫ್ ಅನ್ನೋ ಒಂದು ವಿದ್ಯಮಾನದಲ್ಲಿ ನಾವ್ ಏನೇ ಒಂದು ಕೆಲಸ ಮಾಡುವಾಗ ಅಥವಾ ನಾವ್ ಏನೇ ಒಂದು ಶ್ರದ್ಧೆಯಿಂದಾಗ್ಲಿ ಅಥವಾ ಏನೋ ಯಾವ್ದೋ ಒಂದು ದೃಷ್ಟಿಯಿಂದಾಗ್ಲಿ ಮಾಡುವಾಗ ಅದರಿಂದ ಏನಾಗುತ್ತೆ, ಮೋಸ್ಟ್ ಇಂಪಾರ್ಟೆಂಟ್ ಅದರಿಂದ ನನಗೇನಾಗುತ್ತೆ ಅಂತ ಹೇಳಿ ನಾವು ಬಹಳ ಯೋಚನೆ ಮಾಡ್ತೀವಿ. ಯಾಕಂದ್ರೆ ಅದು ಹ್ಯೂಮನ್ ನೇಚರ್. ಅದು ನಂಗೆ ಯೋಚನೆ ಮಾಡಬಾರ್ದು ಅನ್ನೋಕೆ ಯಾರಿಗೂ ರೈಟ್ಸ್ ಇಲ್ಲ, ಅದು ಹ್ಯೂಮನ್ ನೇಚರ್. ಅದು ನನಗೇನಾಗುತ್ತೆ ಇದರಿಂದ, ನನಗೇನ್ ಸಿಗುತ್ತೆ, ಇದನ್ ಮಾಡ್ತಾ ಇದೀನಲ್ಲ ನನಗೇನ್ ಸಿಗುತ್ತೆ ಅಂತ. ಆದ್ರೆ ಕೆಲವೇ ಕೆಲವು ಸೆಟ್ ಆಫ್ ಪೀಪಲ್ಗಳು, ಕೆಲವೇ ಕೆಲವು ಪರ್ಸೆಂಟೇಜ್ ನ ನಾನ್ ಹಿಂಗ್ ಮಾಡ್ತಾ ಇರೋದ್ರಿಂದ ಒಂದು ನೂರ್ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ, ಒಂದ್ ಸಾವಿರ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ, ಒಂದು ಕೋಟಿ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ, ಆ ಮೂರ್ ಬಿಲಿಯನ್ ಜನರಿಗೆ ಹೆಲ್ಪ್ ಆಗ್ತಾ ಇದೆ, ಹಿಂಗೆ ಆ ಆ ತರ ಹೆಲ್ಪ್ ಆಗ್ತಾ ಇದೆ ಅಂತ ಹೇಳಿ ಆ ಒಂದು ವಿಷಯವನ್ನ ಕೇಳಿ ಸಂತೋಷ ಪಡ ಪಡ್ಬೇಕಂತಂದ್ರೆ ನಾರ್ಮಲ್ ಹ್ಯೂಮನ್ ಕೈಯಿಂದ ಅಷ್ಟೊಂದು ಸಾಧ್ಯ ಇಲ್ಲ. ಅಂದ್ರೆ ಸಾಧ್ಯ ಇದೆ, ಕೆಲವೊಬ್ರು ಇದಾರೆ ಬೇರೆಯವ್ರಿಗೆ ಹೆಲ್ಪ್ ಮಾಡಿ ಸಹಾಯ ಮಾಡೋದ್ರಲ್ಲಿ ಇದಾರೆ. ಬಟ್ ಮೋಸ್ಟ್ ಪೀಪಲ್ ಆಗಿ ನಾವು ನಾರ್ಮಲ್ ಜನ ಅಂತ ಏನ್ ಬದುಕ್ತೀವಿ ಅವರಿಗೆ ಆ ತರ ಸಾಧ್ಯ ಆಗಲ್ಲ. ಯಾಕಂತಂದ್ರೆ ನಾನ್ ಮಾಡಿದಂತ ಹೆಲ್ಪ್ ಅವರಿಗೆ ಅವ್ರಿಗೆ ಹೆಲ್ಪ್ ಆಗುತ್ತೆ, ನನಗೇನು ಸಿಗಲ್ಲ ಅಂತಂದ್ರೆ ನಾನ್ ಹೆಂಗೆ ಖುಷಿ ಪಡೋದು? ನಿಮ್ಮಲ್ಲಿ ಕೆಲವೊಬ್ರು ಉತ್ತಮ ಕ್ವಶನ್ ಮಾಡ್ತೀರಿ, ಆ ನೀನ್ ಹಿಂಗ್ ಹೇಳ್ಬಿಟ್ರೆ ನಾನ್ ಇವಾಗ ಅವ್ನ ಅವಳು ಹಾಕಿದ್ದ ಗಿಡ ಅವ್ರ ಮನೇಲಿ ಹೋಗಿ ಬೆಳ ಬೆಳೆದ್ರೆ ಮತ್ತೆ ಅವಳಿಗೆ ಏನ್ ಸಿಕ್ತು ಲಾಭ ಅಂತ. ಇಲ್ಲೇ ಬರೋದು ಒಂದು ಟ್ವಿಸ್ಟ್ ಬರುತ್ತೆ ಇಲ್ಲಿ. ಇದು ಏನು ಅಂತಂದ್ರೆ ಈ ಈ ಲೈಫ್ ಅನ್ನೋ ಒಂದು ಅಗಾಧತೆಯನ್ನ ನೀವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಒಂದು ಲೆವೆಲ್ ಆಫ್ ಕಾನ್ಶಿಯಸ್ನೆಸ್ ಮೇಲೆ ಹೋಗ್ಬೇಕು. ಏನಿದೆ ಲೆವೆಲ್ ಆಫ್ ಕಾನ್ಶಿಯಸ್ನೆಸ್ ಮೇಲೆ ಹೋಗೋದು ಅಂತಂತಂದ್ರೆ ಮನೆ ಮೇಲೆ ಹೋಗಿ ನಿಂತ್ಕೊಳ್ಳೋದಲ್ಲ. ಈ ಲೆವೆಲ್ ಆಫ್ ಕಾನ್ಶಿಯಸ್ನೆಸ್ ಏನು ಅಂತಂದ್ರೆ ಅವರಿಗೆ ಏನೋ ಒಂದು ಆಗ್ತಾ ಇದೆ ಅಂತ ಅನ್ನೋ ಒಂದು ಘಟನೆ ನಿನಗೆ ಖುಷಿ ಆಗ್ಬೇಕಾದ್ರೆ, ಅಂದ್ರೆ ನಮಗೆ ಖುಷಿ ಆಗ್ಬೇಕಾದ್ರೆ ಏನಾಗ್ಬೇಕು ಅಂತ ಒಂದು ಅನಾಲಿಸಿಸ್ ಮಾಡೋಣ. ಈಗ ನೀವೇನೋ ಒಂದು ವರ್ಕ್ ಮಾಡಿದ್ರಿ, ಅದರಿಂದ ಯಾರಿಗೋ ಒಂದು ಹತ್ತೇ ಜನಕ್ಕೆ ಒಂದು ಹೆಲ್ಪ್ ಆಯ್ತು, ಆದ್ರೆ ಆ ಅವ್ರಿಗೆ ಅದು ಹೆಲ್ಪ್ ಆಗ್ತಿದೆ ಅಂತ ನಿಮಗೆ ಗೊತ್ತಾಗ್ತಿಲ್ಲ. ಬಟ್ ಅವ್ರು ನಿಮ್ಮನ್ನು ನೆನೆಸಿ ಯಾವ್ದೋ ಒಂದು ರೂಪದಲ್ಲಿ ಹರಸ್ತಾ ಇದ್ದಾರೆ, ಆ ಯಾರೋ ನಮಗೆ ಹಿಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ. ಬಟ್ ನಿಮಗೇನು ಅಂತ ಗೊತ್ತಾಗ್ತಿಲ್ಲ. ಒಂದು ದಿನ ಗೊತ್ತಾಯ್ತು ಅಂತ ಅನ್ಕೊಳ್ಳಿ, ಅವ್ರು ಬಂದು ಹೇಳಿದ್ರು ಹಿಂಗೆ ನೀವು ಮಾಡ್ತಿರೋದು, ಆವಾಗ ಖುಷಿ ಆಗುತ್ತಾ ನಿಮಗೆ? ಖುಷಿ ಆಗಲ್ವಾ? ಈಗ ಫಾರ್ ಎಕ್ಸಾಂಪಲ್ ನೀವೇನೋ ಕಷ್ಟಪಟ್ರಿ, ಫುಲ್ ಕಷ್ಟಪಟ್ಟಿದ್ದೀರಿ, ಫುಲ್ ಶ್ರಮ ವಹಿಸಿದಿರಿ, ಬಟ್ ಆ ಶ್ರಮ ಎಲ್ಲ ಬೇರೆಯವರಿಗೆ ಹೆಲ್ಪ್ ಆಗಿದೆ, ನಿಮಗೇನು ಹೆಲ್ಪ್ ಆಗಿಲ್ಲ, ಒಂದು ಒನ್ ಪರ್ಸೆಂಟ್ ಹೆಲ್ಪ್ ಆಗಿಲ್ಲ. ಇವಾಗ ಅವರಿಗೆ ಖುಷಿ ಆಯ್ತು, ಈಗ ಆ ಖುಷಿನ ನಾವು ಹೆಂಗ್ ಪಡೋದು ಅಂತ ಅಂದಾಗ ಇಲ್ಲಿ ಒಂದು ಬರೋ ಒಂದು ಫಿಲಾಸಫಿ ಏನಂದ್ರೆ ಅದ್ವೈತ. ನನ್ನಿಂದ ಒಂದು ವಸ್ತು ಬೇರೆ ಇದೆ ಅಂತ ಅನ್ನೋದೇ ಒಂದು ಮಾಯೆ. ಅವ್ರಿಗೆ ಆಗ್ತಾ ಇರೋ ಒಂದು ಖುಷಿನ ನಾನ್ ಅನುಭವಿಸಕ್ ಆಗ್ತಾ ಇಲ್ಲ ಅಂತ ಅನ್ನೋದೇ ಒಂದು ದೊಡ್ಡ ಮಾಯೆ.
ಯಾಕೆ ಅಂತಂದ್ರೆ ಎಲ್ಲದನ್ ಎಲ್ಲದರಲ್ಲೂ ನಾವಿದೀವಿ ಅಂತ ನೋಡ್ ನೋಡಕ್ಕೆ ಈ ಅಗಾಧತೆ ಬೇಕು. ನಾ ಹೇಳಿದ್ನಲ್ಲ, ಈ ಕಾನ್ಶಿಯಸ್ನೆಸ್ ರೈಸ್ ಆಗ್ಬೇಕು. ಎಲ್ಲದರಲ್ಲೂ ನಾನಿದೀನಿ, ಎಲ್ಲ ಎಲ್ಲದೂ ಎಲ್ಲದೂ ನನ್ನಿಂದನೇ, ಎಲ್ಲದೂ ನನ್ನೊಳಗೆ ಆಗ್ತಾ ಇದೆ. ಈ ಒಂದು ಯೋಚನೆ ಯಾವಾಗ ಬರುತ್ತೋ, ಈ ಒಂದು ಅಗಾಧತೆ, ಈ ಬ್ರಹ್ಮಾಂಡದ ಅಗಾಧತೆ ಹೆಂಗಿದೆ ಅಂತಂದ್ರೆ, ನಾಲ್ಕು ಬಿಲಿಯನ್ ವರ್ಷಗಳ ಹಿಂದೆ ಭೂಮಿ ಹುಟ್ಟಿತು, ನಾವ್ಯಾವಾಗ ಮಿಲಿಯನ್ ವರ್ಷಗಳ ಹಿಂದೆ ಹೋಮೋ ಹೋಮೋ ನಿಯಂಡ್ರಿತಲ್ಸ್ ಇದ್ದವ್ರು ಹೋಮೋ ಸೇಪಿಯನ್ಸ್ ಆದ್ವಿ. ಇವಾಗ ಯಾವಾಗೋ ನಾವು ಒಂದು ಎಂಬತ್ತು ತೊಂಬತ್ತು ವರ್ಷ ಇದ್ದು ಹೋಗಂತ ಸ್ಮಾಲ್ ಬ್ರೀಡ್ ವರ್ಷ, ನಾವು ಕೋತಿಗಳ ಅಡ್ವಾನ್ಸ್ಡ್ ವರ್ಷನ್ ಆಗಿ ಈ ಯೂನಿವರ್ಸ್ ನ ಅರ್ಥ ಮಾಡ್ಕೋಬೇಕಂತಂದ್ರೆ ಈ ತರ ಅಗಾಧತೆ ಬೇಕು. ನನ್ನಿಂದ ಒಂದು ವಸ್ತು ಬೇರೆ ಇದೆ, ನನ್ನಿಂದ ಅವ್ರು ಬೇರೆ ಅಂತ ಅನ್ಕೊಳ್ತೀವಲ್ಲ, ಆ ಅನ್ಕೊಳ್ಳೋ ಮೂಮೆಂಟೇ ಅದು ಒಂದು ಮಾಯೆ, ಅದೊಂದು ಇಲ್ಯೂಷನ್. ಆ ತರ ಇಲ್ಲ. ಒಟ್ನಲ್ಲಿ ಈ ಜಗತ್ತಿನಲ್ಲಿ ನಮ್ಮ ಬಿಟ್ಟು ಹೊರಗಡೆ ಏನೂ ನಡೆಯಲ್ಲ. ಯಾಕೆಂದ್ರೆ ನಿಮ್ಮೊಳಗೆ ಆ ಕಾನ್ಶಿಯಸ್ನೆಸ್ ಅಂತ ಎಲ್ಲಿ ತನಕ ಇರುತ್ತೋ, ಆ ನಿಮ್ಮೊಳಗೆ ಆ ಕಂಟಿನ್ಯೂಸ್ ಆಗಿ ಆ ನಾನು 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 ಅಂತ ಆ ಚೇಂಜಸ್ಗಳು, ಆ ಒಂದು ತಳಮಳಗಳು ಒಂದು ಏನಿರುತ್ತೆ, ನಾನು ನನ್ನದು, ನನಗೇನೋ ಒಂದು ಆಗ್ತಾ ಇದೆ ವಿದ್ಯಮಾನ, ನಾನೇನೋ ನೋಡ್ತಾ ಇದ್ದೀನಿ, ನನಗೇನೋ ಮಾಡ್ತಾ ಇದ್ದಾರೆ, ಈ ತರ ಅನ್ಕೊಳ್ಳದೆ ಒಂದು ಕಾನ್ಶಿಯಸ್ನೆಸ್. ಈ ಕಾನ್ಶಿಯಸ್ನೆಸ್ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ಮಾಯೆ ತಪ್ಪಿದ್ದಲ್ಲ. ಮತ್ತೆ ಇದಕ್ಕೆ ಏನಪ್ಪಾ ಸೊಲ್ಯೂಷನ್ ಅಂತಂದ್ರೆ, ಇದಕ್ಕೆ ಸೊಲ್ಯೂಷನ್ ಏನು ಅಂತ ಕಂಡುಹಿಡಿಯಕ್ಕಿಂತ ಮುಂಚೆ ಇದು ನಿಜವಾಗ್ಲೂ ಪ್ರಾಬ್ಲಮ್ ಹೌದಾ ಅಂತೇಳಿ ಸರಿಯಾಗಿ ಗಮನಿಸೋಣ. ಸ್ವಲ್ಪ ಇದು ಕ್ರೇಜಿ ಆಗ್ತಾ ಹೋಗುತ್ತೆ, ಸರಿಯಾಗಿ ಕೇಳಿಸಿ ಕೇಳ್ಕೊಳ್ಳಿ ನಾನು ಹೇಳೋದನ್ನ. ಈಗ ಫಾರ್ ಎಕ್ಸಾಂಪಲ್, ತುಂಬಾ ಅಲ್ಲ, ನಮ್ ಜೀವನದಲ್ಲಿ ಅಟ್ಲೀಸ್ಟ್ ಒಂದ್ ಸೆಕೆಂಡ್ ಆದ್ರೂ ಅಥವಾ ಒಂದ್ ಒಂದು ಒಂದು ದಿನವಾದ್ರೂ ನಾವ್ ಅವ್ರ ತರ ಇರ್ಬೇಕಾಗಿತ್ತಲ್ಲ, ನಾವ್ ನಾವ್ ಅವ್ರ ತರ ಇದ್ದಿದ್ರೆ ಚೆನ್ನಾಗಿ ಇರ್ತಿತ್ತಲ್ಲ, ವಾವ್ ಅವ್ರು ಎಷ್ಟು ಲಕ್ಕಿ ಅಲ್ವಾ, ವಾವ್ ಅವ್ರು ಎಷ್ಟು ಇದನ್ ಮಾಡ್ತಿದಾರಲ್ವಾ, ಹಿಂಗೆ ಅನ್ಕೊಂಡೆ ಅನ್ಕೊಂಡಿರ್ತೀವಿ. ಯಾರೇ ಆಗಿರ್ಲಿ, ಎಂತ ವಯಸ್ಸಿನವರಾಗಿರ್ಲಿ, ಕಂಟಿನ್ಯೂಸ್ ಅಂತ ನಾನು ಹೇಳ್ತಾ ಇಲ್ಲ, ಇಡೀ ದಿನ ಹಿಂಗೆ ಅನ್ಕೊಂತೀವಿ ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ಕೆಲವೊಬ್ಬರಿಗೆ ಅವ್ರು ಅವ್ರು ಅವ್ರ ಆಗಿ ಇರೋದ್ರೆ ತೃಪ್ತಿ ಇರುತ್ತೆ. ಅಟ್ಲೀಸ್ಟ್ ಒಂದ್ ಸೆಕೆಂಡ್ ಆದ್ರೂ ಕೂಡ ಒಬ್ಬರನ್ನ ನೋಡಿ, ಇದನ್ನ ನಾನು ಜಲಸಿ ಅಂತ ಹೇಳ್ತಾ ಇಲ್ಲ, ಜಸ್ಟ್ ಹಂಗೆ ಸುಮ್ನೆ ವಾವ್ ಲೈಕ್ ಗ್ರೇಟ್ನೆಸ್ ತರ, ಪ್ರೌಡ್ ತರ, ಹಂಗಿರ್ಬೇಕಾಗಿತ್ತಲ್ಲ ನಾನು ಕೂಡ, ಅವ್ನ್ ಹೆಂಗಿದೆ ನೋಡು, ಹಂಗಿರ್ಬೇಕಾಗಿತ್ತಲ್ಲ, ಹಿಂಗೆ ಹಿಂಗ ಅನ್ಕೊಳ್ಳೋದು. ಹಿಂಗ ಅನ್ಕೊಂಡಾಗ ಮನಸ್ಸಿನಲ್ಲಿ ಏನಾಗುತ್ತೆ ಅಂತೇಳಿ ಒಂದ್ ಇನ್ವರ್ಡ್ ಜರ್ನಿ ಮಾಡೋಣ. ಫಾರ್ ಎಕ್ಸಾಂಪಲ್, ಯಾವ್ದೋ ಒಂದು ಟೆಕ್ನಾಲಜಿ ಬಂದ್ಬಿಟ್ಟು ಇವಾಗ ನೀವ್ ಹಂಗ ಅನ್ಕೊಳ್ತಿರಲ್ಲ, ಹಂಗಿರ್ಬೇಕಾಗಿತ್ತಲ್ಲ ಅವ್ರ ಅವ್ರ ತರ ಅಂತ, ಈಗ ಅವ್ರ ಅವ್ರ ತರನೇ ನೀವು ಆಗೋ ಆಗೋ ತರ ಒಂದು ಟೆಕ್ನಾಲಜಿ ಬಂದ್ಬಿಡ್ತು ಇವಾಗ ಈ ಸೆಕೆಂಡಿಗೆ ಬಂತು ಅಂತ ಅನ್ಕೋಣ. ಓಕೆ, ಇವಾಗ ಯಾವ್ದೋ ಒಂದು ಬಿಲಿಯನಿಯರ್ನ ನೋಡ್ತೀರ, ಸಾವಿರಾರು ಕೋಟಿ ಇರ್ತಕ್ಕಂಥ ಒಬ್ಬ ಯಾವ್ದೋ ಸಿಇಒ ಅಮೆರಿಕದಲ್ಲಿ ಇದ್ದಾನೆ, ಲಾಸ್ ಏಂಜಲೀಸ್ ಅಲ್ಲಿ. ನೀವು ಅವ್ರು ನೋಡ್ಬಿಟ್ಟು ನಾನು ಅವ್ರ ತರ ಇರ್ಬೇಕಾಗಿತ್ತಲ್ಲ ಅಂತ ಅನ್ಕಂತೀರ. ಅವಾಗ ಆ ಟೆಕ್ನಾಲಜಿ ಬಂದ್ಬಿಟ್ಟು, ಓಕೆ ನೀನ್ ಇವಾಗ ಇದನ್ ಬಯಸ್ತಾ ಇದೆಯಲ್ಲ, ನೀನು ನಿನಗೆ ಸಾವಿರ ಕೋಟಿ ಬೇಕಲ್ಲ, ಇವಾಗ ನೀನ್ ಅವ್ರ ಅವ್ರದ್ರೊಳಗೆ ಹೋಗಿ ನೋಡೋಣ, ನೀನ್ ಅವ್ರದ್ರೊಳಗೆ ಹೋಗ್ ಹೋಗ್ ಹೋಗ್ಸಂಗ್ ಮಾಡ್ತೀನಿ ನಾನು ಅಂತ ಟೆಕ್ನಾಲಜಿ ಅನ್ನತ್ತೆ. ಓಕೆ, ಇವಾಗ ನೀವೇನ್ ಮಾಡ್ತೀರಿ, ನಿಮ್ಮ ಬಾಡಿಯಲ್ಲಿರುವ ಆ ಕಾನ್ಶಿಯಸ್ನೆಸ್, ಆ ನಾನು ಅನ್ನೋದು ನಿಮ್ಮ ಬಾಡಿ ಬಿಟ್ಟು ಅವರ ಬಾಡಿಯಲ್ಲಿ ಹೋಗಿ ಪರಕಾಯ ಪ್ರವೇಶ ಮಾಡುತ್ತೆ. ಇದು ರಿಯಾಲಿಟಿಲಿ ಸಾಧ್ಯ ಇಲ್ಲ. ಇದು ಈ ತರ ಟೆಕ್ನಾಲಜಿ ಬಂದ್ರೆ ಅಂತ ಏನಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಿಂಗ್ ಬಂದ್ರೆ ಅವ್ರು ಅವ್ರ ದೇಹದಲ್ಲಿ ಹೋಗ್ತೀರಿ. ಈಗ ಅವ್ರ ದೇಹದಲ್ಲಿ ಇದೀರಿ. ಅವ್ರ ದೇಹದಲ್ಲಿ ಹೋದಾಗ ನೀವು ನೀವು ಅನ್ಕೊಳ್ಳಲ್ಲ, ಮತ್ತೆ ನಾನು ಅಂತಾನೆ ಬರುತ್ತಲ್ಲಿ. ಯಾಕಂದ್ರೆ ಒಂದು ಬಾಡಿಯಲ್ಲಿ ಎರಡೆರಡು ನಾನುಗಳು ಇರಕ್ ಸಾಧ್ಯ ಇಲ್ಲ. ನೀವು ಅವ್ರ ಬಾಡಿಲಿ ಹೋದಾಗ ನೀವಾಗಿರಲ್ಲ, ಅವ್ರಾಗಿರ್ತೀರಿ. ಅಂದ್ರೆ ಅವ್ರೊಳಗಿರೋ ನಾನಾಗಿರ್ತೀರಿ. ಅವಾಗ ನೀವು ನಾನು ಅನ್ಕಂತ ಇರ್ತೀರಿ.
ಅವಾಗ ನಿಮ್ಮ ಹತ್ರ ಆ ನಾನು ಅಂತ ಅನ್ಕೊಂತಿದ್ದೀರಲ್ಲ, ಆ ಒಂದು ಕೋಟ್ಯಾಧಿಪತಿಯ ದೇಹದೊಳಗೆ ಹೋಗಿ, ಇವಾಗ ಅವನಿಗೇನ್ ಅನ್ಸುತ್ತೆ, ನನ್ನ ಹತ್ರ ಆಲ್ರೆಡಿ ಕೋಟಿ ಇದೆ, ಯಾಕಂದ್ರೆ ನೀವು ಹೋಗಿರೋದೇ ಅವ್ನ ಕೋಟ್ಯಾಧಿಪತಿಯ ದೇಹದೊಳಗಡೆ, ನನ್ನ ಹತ್ರ ಆಲ್ರೆಡಿ ಕೋಟಿ ಇದೆ, ಸಾವಿರ ಕೋಟಿ ಇದೆ, ನನಗೆ ಇನ್ನೇನು ಬೇಡ. ಮತ್ತೆ ಇಲ್ಲಿ ಅವನಿಂದ ಹೊರಗಿದ್ದಾಗ ನಮಗೆ ಆತರ ಆಸೆ, ಅವನಾಗಿ ಅವನಾಗಿ ನಾವು ನೋಡಿದಾಗ ಆತರ ಆಸೆನೇ ಇಲ್ಲಲ್ಲ. ನಾನು ಹೇಳ್ತಿರೋದು ಇನ್ನೊಂದ್ಸಲ ಸರಿಯಾಗಿ ಅರ್ಥ ಮಾಡ್ ಅರ್ಥ ಮಾಡ್ಕೊಳ್ಳ ಅರ್ಥ ಮಾಡ್ಕೊಳ್ಳಿ. ನೀವು ಅವನಿಂದ ಹೊರಗಿದ್ದಾಗ ಅವನ್ ಯಾರೋ ಕೋಟ್ಯಾಧಿಪತಿ ಅಂತ ಅನಿಸ್ತಾ ಇರುತ್ತೆ. ಅಂದ್ರೆ ಅವನೊಳಗಿರೋ ನಾನು, ಅವನೊಳಗೊಂದು ನಾನು ಇರುತ್ತೆ, ನಮ್ಮೊಳಗೊಂದು ನಾನು ಇರುತ್ತೆ, ಅವೆರಡು ಸೇಮ್ ಅಲ್ಲ ಅಂತ ಅನಿಸ್ತಾ ಇರುತ್ತೆ. ಬಟ್ ನೀವು ಯಾವ ಮೂಮೆಂಟ್ ಅಲ್ಲಿ ಅವನ ಒಳಗ್ ಹೋಗ್ತಿರೋ ಅವಾಗ ನೀವು ಅನ್ನೋ ಕಾನ್ಸೆಪ್ಟ್ ಡೆಸ್ಟ್ರಾಯ್ ಆಗಿ ನಾನು ಅಂತ ಅವನೊಳಗಿರೋ ಮತ್ತೆ ನಾನು ಅಂತ ಬರುತ್ತೆ. ಅವಾಗ ಅವನೊಳಗಿರೋ ನಾನು ಆದ್ರೆ ಆಲ್ರೆಡಿ ದುಡ್ಡಿದೆ ಅಂದ್ರೆ ಇಲ್ಲಿ ಹೊರಗೆ ಕ್ವಶನ್ ಯಾರು ಮಾಡಿದ್ರು, ಇಲ್ಲಿ ಹೊರಗಡೆ ನೀವು ಅನ್ನೋ ಕಾನ್ಸೆಪ್ಟ್ ಎಲ್ಲಿಂದ ಬಂತು? ಇದೇ ದೊಡ್ಡ ಮಾಯೆ. ಇದನ್ನ ನಾನು ಯೋಚನೆ ಮಾಡ್ತಾ ಇದ್ದೆ. ಹೀಗೆ ನಿಜವಾಗ್ಲೂ ಕೆಲವೊಬ್ರು ಸೆಲೆಬ್ರಿಟಿಗಳ ಲೈಫ್ ಅನ್ನು ನೋಡಿ ಅವ್ರು ಹಂಗಿರ್ತಾರೆ ಹಿಂಗಿರ್ತಾರೆ, ಪ್ರೈವೇಟ್ ಜೆಟ್ ಇರುತ್ತೆ, ಹಂಗೆ ಹಂಗೆ ಆರಾಮ್ ಓಡಾಡ್ತಾರೆ ಅಂತ ಹೇಳಿ. ಇಲ್ಲ, ಅವ್ರೊಳಗಿರೋ ನಾನು ಏನ್ ಫೀಲಿಂಗ್ ಆಗ್ತಾ ಇರುತ್ತೋ ಅದೇ ನಾನುವೇ ನಿಮ್ಮೊಳಗಿರೋದು, ಅದೇ ಕಾನ್ಶಿಯಸ್ನೆಸ್, ಒಂದೇ ಒಂದು ಕಾನ್ಶಿಯಸ್ನೆಸ್ ಇರೋದು. ಇಲ್ಲಿ ಸುಧೀಂದ್ರನಾಗಿ ನಾ ಏನು ಮಾತಾಡ್ತಾ ಇದ್ದೀನಿ, ನನ್ನ ಒಳಗಡೆ ಏನೋ ಒಂದು ಆ ಎನರ್ಜಿ ಹರಿತಾ ಇದೆ ಯೂನಿವರ್ಸ್ ಅಲ್ಲಿ, ಅದೇ ಎನರ್ಜಿನೇ ನಿಮ್ಮೊಳಗಿದೆ. ಯಾವ್ದಾದ್ರು ಒಬ್ಬ ಮನುಷ್ಯನ ನೋಡಿ, ಯಾವ್ದಾದ್ರು ಒಬ್ಬ ಶ್ರೀಮಂತನ ನೋಡಿ ಜಲಸಿ ಪಡಕ್ಕಿಂತ ಮುಂಚೆ ಅಥವಾ ನಾ ಹಂಗಾಗಿರ್ಬೇಕಿತ್ತಲ್ಲ ಅಂತ ಮುಂಚೆ ಅವನು ನಾನು ಯಾವ ಇದರಲ್ಲಿ ಸೇಮ್ ಇದೀವಿ ಅಂತ ನೋಡ್ಬೇಕು. ನಾವು ಬರೀ ಯಾ ನಮ್ಮಿಂದ ಒಬ್ರು ಹೆಂಗೆ ಡಿಫ್ರೆಂಟ್ ಇದಾರೆ ಅಂತ ನೋಡ್ತೀವಿ ಹೊರತು ಯಾವ ಒಂದು ಮ್ಯಾಟರ್ಸ್ ಅಲ್ಲಿ ನಾವು ಸೇಮ್ ಇದೀವಿ ಅಂತ ಯಾವತ್ತೂ ನೋಡೋದಿಲ್ಲ. ಯಾಕೆ ಅಂತಂದ್ರೆ ಮಾಯೆ, ನನ್ನಿಂದ ಅವನು ಬೇರೆ, ಇವನು ಬೇರೆ, ಅವನು ನನ್ನೋನಲ್ಲ, ಇವನು ನನ್ನೋನಲ್ಲ, ನಾನು ಹಿಂಗಿದ್ದೀನಿ, ನಾನೇ ಗ್ರೇಟು, ಈ ನಾನು ಅನ್ನೋದು ಅಹಂಕಾರ ಅಂತ ಅನ್ಸುತ್ತೆ. ಬಟ್ ನೀವು ಯಾವಾಗ ಎಲ್ಲದರಲ್ಲೂ ನಾನಿದ್ದೀನಿ, ನಾ ನಾ ಇವಾಗ ಹಂಗ ಅನ್ಕಂತ ಇದೀನಲ್ಲ ಶ್ರೀಮಂತ ಅಂತ, ಅವನಿಗೇನೋ ಕಷ್ಟ ಇರ್ಬೋದು, ನಾನು ಅವನೊಳಗೆ ಹೋಗ್ಬಿಟ್ರೆ ನನಗೆ ಅವ್ನ್ ಕಷ್ಟ ಬಂದ್ಬಿಡುತ್ತೆ, ಬೇಡ ಬೇಡ ಬೇಡ, ನನಗೆ ಆ ಲೈಫ್ ಬೇಡ. ಈ ತರ ಮಾಯೆಯ ಒಂದು ನಾವ್ ಇದರಿಂದ ಸಿಕ್ಕಕೊಂಡಿರೋದ್ರಿಂದ ಕಾನ್ಶಿಯಸ್ನೆಸ್ ರೈಸ್ ಆಗದೆ ಎಲ್ಲದರೊಳಗಡೆ ನಮ್ಮ ನಮ್ಮನ್ನು ನೋಡದೆ ಇವೆಲ್ಲ ನಮಗೆ ಅರ್ಥ ಆಗಲ್ಲ. ಆದ್ದರಿಂದ ಯಾವತ್ತಿದ್ರೂ ಕೂಡ ನಮಗೆ ಡಿಪ್ರೆಷನ್ ಆ ತರ ಅನಿಸಿದಾಗ, ಮನಸ್ಸಿಗೆ ಬೇಜಾರಾದಾಗ, ನಾನು ಇಲ್ಲಿ ಸಲ್ಲಲ್ಲ ಅಂತ ಅನ್ನದಾಗ, ದೊಡ್ಡ ಕವಿಗಳು ಹೇಳೋಗಿದ್ದಾರೆ, ನೀನ್ ಇಲ್ಲಿ ಸಲ್ಲದೆ ಆಗಿರ್ ಆಗಿಲ್ದೇ ಇರ್ಲಿದ್ರೆ ಇಲ್ಲಿ ಬರ್ತಾನೆ ಇರ್ಲಿಲ್ಲ, ನೀನು ಇಲ್ಲಿ ಬಂದಿದ್ಯಾ ಅಂತಂದ್ರೆ ನೀ ಇಲ್ಲಿ ಬಿಲಾಂಗ್ ಆಗ್ತಿದ್ಯಾ ಅಂತ. ನೀನ್ ಏನ್ ಎಲ್ಲಿ ಹುಟ್ಟಿದ್ಯಾ, ಯಾರಿಗೆ ಯಾರಿಗೆ ಎಷ್ಟು ದುಡ್ಡಿದ್ಯಾ ಅವೆಲ್ಲ ಮ್ಯಾಟರ್ ಆಗಲ್ಲ. ಇಲ್ಲಿ ನೀನ್ ಬಂದಿದ್ಯಾ, ನಿನಗೆ ಒಂದು ಕಾನ್ಶಿಯಸ್ನೆಸ್ ಇದೆ, ಹ್ಯೂಮನ್ ಕಾನ್ಶಿಯಸ್ನೆಸ್ ಅಂದ್ರೆ ನೀನು ಸರ್ವೈವ್ ಆಗ್ತೀಯಾ. ಯಾಕಂದ್ರೆ ನೀನ್ ಇಲ್ಲಿ ಸೇರಿರೋದಕ್ಕೆ ನೀ ಇಲ್ಲಿ ಬರೋದು. ಕಲ್ಲುಗಳು ಕಲ್ಲುಗಳಿಗೆ ಜೀವ ಇಲ್ಲ, ಅವು ಅವು ಹ್ಯೂಮನ್ಸ್ ಅಲ್ಲ, ನಮಗ್ ಜೀವ ಇದೆ, ನಾವು ಹ್ಯೂಮನ್ಸ್, ನಾವಿಲ್ಲಿ ಬಿಲಾಂಗ್ ಆಗಿದ್ದೀವಿ. ಸೊ ಆತರ ನೀವ್ ಯಾವತ್ತೇ ಒಂದು ಒಂದ್ ಮಾತನ್ನ ನೀವು ಕೊನೆಯಲ್ಲಿ, ನೀವು ಈ ವಿಡಿಯೋ ಕೊನೆಯಲ್ಲಿ ಮುಗ್ಸಕ್ಕಿಂತ ಮುಂಚೆ ಏನ್ ಹೇಳ್ತೀನಿ ಅಂತಂದ್ರೆ, ಯಾವತ್ತಾದ್ರೂ ಈ ತರ ದುಃಖದ ವಿಷಯ ವಿಷಯಗಳು ನಿಮಗೆ ಅನಿಸಿದಾಗ, ಮನಸ್ಸಿಗೆ ಬೇಜಾರಾದಾಗ, ಎಲ್ಲದೂ ನನ್ಕಿಂತ ನನ್ನಿಂದ ಡಿಫ್ರೆಂಟ್ ಇದೆ, ಅವೆಲ್ಲ ಬೇರೆ ನಡೀತಾ ಇದಾವೆ ಅನ್ನಕ್ಕಿಂತ ಮುಂಚೆ ಎಲ್ಲದರಲ್ಲೂ ಇರ್ತಕ್ಕಂತ ಕಾಮನ್ ಶಕ್ತಿ ನನ್ನೊಳಗೆ ಏನಿದೆ ಅಂತ ನೀವು ಒಂದು ಕ್ಷಣ ಯೋಚನೆ ಮಾಡಿದಾಗ ಆ ಶ್ರೀಮಂತ ಅವನು ಹೆಂಗಾದ ಅಂತ ನಿಮಗೂ ಗೊತ್ತಾಗುತ್ತೆ. ಅವನೊಬ್ಬ ಮಾಡಿ ತೋರಿಸಿದ ಅಂದ್ರೆ ನಾನು ಹಂಗ್ ಮಾಡಿ ತೋರಿಸ್ತೀನಿ ಅನ್ನೋ ಆ ಒಂದು ಎನರ್ಜಿ ಒಳಗಿಂದ ಬರುತ್ತೆ. ಇದಕ್ಕೆ ನಾವು ಸೆಲ್ಫ್ ರಿಯಲೈಸೇಷನ್ ಅಂತ ಕರಿತೀವಿ. ಮತ್ತೆ ನಾನು ಹೇಳ ಹೇಳಿದ ಪ್ರಕಾರ ನಾರ್ಮಲ್ ಜನರಿಗೆ, ನಾರ್ಮಲ್ ಲೈಫ್ ಸ್ಟೈಲ್ ಲೀಡ್ ಮಾಡೋರಿಗೆ ಈ ತರ ಎಲ್ಲ ಮೈಂಡ್ ಸೆಟ್ ಬರೋದು ಬಹಳ ಕಡಿಮೆ. ಬಟ್ ಈ ತರ ಮೈಂಡ್ ಸೆಟ್ ಬರ್ಬೇಕು ಅಂತಂದ್ರೆ ನೀವು ಮೆಡಿಟೇಷನ್ ಅಥವಾ ಮನಸ್ಸನ್ನ ತುಂಬಾ ಕಾಮ್ ಮಾಡಿ ಇನ್ನರ್ ಪೀಸ್ ಆಗಿ ಇಟ್ ಇಟ್ಕೊಂಡ್ಬಿಟ್ಟು ಕಾನ್ಶಿಯಸ್ ಎಲ್ಲ ರೈಸ್ ಮಾಡ್ತಾ ಮಾಡ್ತಾ ಒಂದು ಕ್ಷಣಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ, ನನ್ನಿಂದ ಯಾವ ಘಟನೆಯೂ ಹೊರಗೆ ನಡೀತಾ ಇಲ್ಲ, ಎಲ್ಲಾ ಘಟನೆ ನನ್ನೊಳಗೆ ನಡೀತಾ ಇದೆ, ನಾನ್ ಯಾರು ನಾನ್ ಯಾರಂತನೂ ಆಗಕ್ಕೆ ಬೇಕಿಲ್ಲ, ಯಾಕಂದ್ರೆ ನಾನು ನಾನಾಗಿರೋದೇ ಒಂದು ದೊಡ್ಡ ಅದ್ಭುತ. ಇದು ಇದು ನಿಮ್ಮೊಳಗೆ ಎಲ್ಲ ನಾನು ಹೇಳ್ತಾ ಇದ್ದೀನಿ, ನಾನು ನಿಮ್ಮೊಳಗ ನಾನು ಇದೆಯಲ್ಲ, ನೀವು ನೀವಾಗಿರೋದೇ ಒಂದು ದೊಡ್ಡ ಅದ್ಭುತ. ಇವತ್ತು ನೀವು ನೀವಾಗಿಲ್ಲ ಅಂತಂದ್ರೆ ಇನ್ಯಾರು ನಿಮ್ಮ ನಿಮ್ಮನ್ನು ರಿಪ್ಲೇಸ್ ಮಾಡಕ್ ಆಗದೇ ಇಲ್ಲ. ನೀವು ಅನ್ನೋ ಒಂದು ಆ ಒಂದು ಕಾನ್ಸೆಪ್ಟೇ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಕಾನ್ಸೆಪ್ಟ್. ಆದ್ರಿಂದ ಇದನ್ನ ಯಾವತ್ತೂ ಮರಿಬಾರ್ದು. Be proud of who you are ಅಂತ ಹೇಳ್ತಾ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇದೇ ತರಹದ ವಿಜ್ಞಾನಗಳ ವಿಷಯಗಳು ಮತ್ತು ಬ್ರಹ್ಮಾಂಡ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.